Hi, hello, welcome back my YouTube channel. ನೀವು ನೋಡ್ತಿದ್ದೀರಾ Jk kanada keerthikumar J. ಇವತ್ತಿನ ವೀಡಿಯೋದಲ್ಲಿ ಸ್ನೇಹಿತರೆ, ಯಾರೆಲ್ಲ ಅಡಿಕೆ ತೋಟ ಮಾಡಿದ್ದೀರಾ ಅಂತ ರೈತರುಗಳು, ಈ ಮುಂಗಾರು ಮಳೆ ಬರ್ತಾ ಇದೆ, ಈಗ ಮಳೆಗಾಲ ಸ್ಟಾರ್ಟ್ ಆಗ್ತಾ ಇದೆ. ಇವಾಗ ನಮಗೆಲ್ಲ ಮೊದಲನೇ ಮಳೆ ಬಿದ್ದಿದೆ. ಈಗ ನೆಕ್ಸ್ಟು ಈ ಮಳೆಗಾಲಕ್ಕೆ ಏನೆಲ್ಲ ವ್ಯವಸ್ಥೆ ಮಾಡ್ಕೋಬೇಕು, ತೋಟಗಳನ್ನ ಏನೆಲ್ಲ ಅನುಕೂಲವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಡೀಟೇಲಾಗಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟ ಕೊನೆ ತನಕ ನೋಡಿ, ದಯವಿಟ್ಟು ಯಾರೂ ಸ್ಕಿಪ್ ಮಾಡಬೇಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋದ. ನೋಡ್ತಾ ಇದ್ದೀರಾ ಸ್ನೇಹಿತರೆ, ನಮ್ಮದು 3 ವರ್ಷ 8 ತಿಂಗಳು ಅಡಿಕೆ ತೋಟ. ಈ ಥರ ಎಲ್ಲ ಸೆತ್ತೆ ಎಲ್ಲ ಬಂದಿದೆ. ಈಗ ನಾವು ಮುಂಗಾರು ಮಳೆಗೆ ಏನೆಲ್ಲ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ ಅಂತ ಹೇಳಿದ್ರೆ, ಇವಾಗ ಸ್ಟಾರ್ಟಿಂಗು ಇಲ್ಲಿ ಕೆಳಗಡೆ ಡ್ರಿಪ್ ಎಲ್ಲ ಇದೆ. ಡ್ರಿಪ್ ಎಲ್ಲನೂ ಎಳೆದ್ಬಿಟ್ಟು ನೀಟಾಗಿ ಬ್ರಷ್ ಕಟರಿಂದ ಇದನ್ನು ಕ್ಲೀನ್ ಮಾಡ್ತೀವಿ. ಕ್ಲೀನ್ ಮಾಡಿಬಿಟ್ಟು ಇಲ್ಲಿ ಆಲ್ರೆಡಿ ಆಗಲೇ ನಾವು ಇಲ್ಲೆಲ್ಲ ತಿಪ್ಪೆ ಗೊಬ್ಬರನ ತಂದು ಹಾಕಿದ್ದೀವಿ, ಗುಡ್ಡೆ ಒಂದು ಕಡೆ ಸೇರಿಸಿದ್ದೀವಿ. ಅದನ್ನೆಲ್ಲನೂ ಬುಡಕ್ಕೆ ಬುಡಕ್ಕೆ ಕೊಡಲ್ಲ ನಾವು, ಮಾಮೂಲಿ ಮಲ್ಚಿಂಗ್ ಥರ ಇದು ಥರ ಸಾಲುಗಳಿಗೆ ಎರಚ್ತಾ ಹೋಗ್ತೀವಿ. ಅದರಿಂದ ನಾವು ಅಕ್ಕಪಕ್ಕದ ಇರೋ ಎಲ್ಲ ಬೇರುಗಳಿಗೆ ಈ ಗೊಬ್ಬರ ಸೇರುತ್ತೆ. ಇಲ್ಲಿ ಇದನ್ನು ನೋಡ್ತಾ ಇರ್ಬೋದು, ನಮ್ಮದು 1 ವರ್ಷ 8-10 ತಿಂಗಳು ಅಡಿಕೆ ತೋಟ ಇದು. ಇದಕ್ಕೂ ಅಷ್ಟೇ ಡ್ರಿಪ್ಪೆಲ್ಲನೂ ನೀಟಾಗಿ ಎಳೆದ್ಬಿಟ್ಟು ಇದನ್ನಕ್ಕೆ ಉಳುಮೆ ಮಾಡಿಸ್ಬೇಕು ಅಂತ ಅಂದ್ಕೊಂಡಿದ್ದೀವಿ ಇವಾಗ. ಇದನ್ನೆಲ್ಲ ಮಾಡಿಸ್ಬಿಟ್ಟು, ಮಾಡಿಸಾದ್ಮೇಲೆ ನಾವು ಆರ್ಗ್ಯಾನಿಕ್ಕನ್ನ ತಂದು ಡಾಕ್ಟರ್ ಸಾಯಿಲ್ ಅನ್ನೋ ಒಂದು ಪ್ರಾಡಕ್ಟ್ ಐತೆ, ಅದನ್ನು ತಂದು ಬಿಡಬೇಕು ಸ್ನೇಹಿತರೆ. ನಾವು ಫಸ್ಟು ಸ್ಟಾರ್ಟಿಂಗು ಕೆಲವರು ಉಳುಮೆ ಮಾಡ್ಸೋ ಅಂಥವ್ರು ಈಗ ಡ್ರಿಪ್ಪೆಲ್ಲನೂ ಎಳೆದ್ಬಿಟ್ಟು ನೀಟಾಗಿ ಉಳುಮೆ ಮಾಡಿಸ್ಕೊಂಡು, ನೀಟಾಗಿ ಉಳುಮೆ ಮಾಡಿಸ್ಬಿಟ್ಟು ಆ ನಂತರ ಗೊಬ್ಬರ ಹಾಕೋದ್ರಿಂದ ಚೆನ್ನಾಗಿ ಅಡಿಕೆ ಗಿಡಗಳು ಆಹಾರನ ಚೆನ್ನಾಗಿ ತಗೊಳುತ್ತೆ ಸ್ನೇಹಿತರೆ. ಆಮೇಲೆ ಗೊಬ್ಬರ ನಾವು ಮಳೆಗಾಲದಲ್ಲಿ ಗೊಬ್ಬರ ಕೊಡೋದ್ರಿಂದ ಸ್ನೇಹಿತರೆ, ಗಿಡಗಳು ಚೆನ್ನಾಗಿ ಆ ಗೊಬ್ಬರದ ಸಾರಾಂಶನ ಚೆನ್ನಾಗಿ ಹಿಡಿದಿಟ್ಕೊಳ್ಳುತ್ತೆ. ನಾವು ಬೇಸಿಗೆಗಾಲದಲ್ಲಿ ಕೊಡೋದ್ಕಿಂತ ಗೊಬ್ಬರನ ಮಳೆಗಾಲದಲ್ಲಿ ಕೊಟ್ಟರೆ ತುಂಬ ಅನುಕೂಲವಾಗಿರುತ್ತೆ, ಚೆನ್ನಾಗಿ ಸಮೃದ್ಧಿಯಾಗುತ್ತೆ. ಆಮೇಲೆ ಇಲ್ಲಿ ನೋಡ್ತಾ ಇದ್ದೀರಾ ನೀವು, ನಮ್ಮದು ತೋಟದಲ್ಲಿ ತುಂಬ ಸೆತ್ತೆ ಬಂದಿದೆ. ಇದನ್ನು ಸೆತ್ತೆನ ಕ್ಲೀನ್ ಕೆಲವರು ಇಷ್ಟು ಸೆತ್ತೆ ಬಂದ್ಬಿಟ್ರೆ ಸಾಕು, ರೌಂಡಪ್ ಎಲ್ಲನೂ ಹೊಡೆದ್ಬಿಡ್ತಾರೆ. ನಾವು ರೌಂಡಪ್ ಏನು ಹೊಡೆಯೋಕೆ ಹೋಗಲ್ಲ, ಬ್ರಷ್ ಕಟರಲ್ಲಿ ಕಟ್ ಮಾಡ್ತೀವಿ. ಹೋದ ಬೇಸಿಗೆನಲ್ಲಿ ನವೆಂಬರ್ ಜೂನ್ ಜುಲೈಯಲ್ಲಿ ಇದನ್ನು ಉಳುಮೆ ಮಾಡಿಸಿದ್ದೆ, ನಾನೇ ಸ್ವತಃ ಮಾಡಿದ್ದೆ. ಅದೊಂದು ಬಿಟ್ಟರೆ ಇಲ್ಲಿ ತನಕ ಉಳುಮೆ ಮಾಡಿಲ್ಲ ಸ್ನೇಹಿತರೆ. ಬೇಸಿಗೆಗಾಲದಲ್ಲಿ ಗೊಬ್ಬರ ಕೊಡೋದಕ್ಕಿಂತ ಮಳೆಗಾಲದಲ್ಲಿ, ಅದರಲ್ಲೂ ಜೂನ್ ಜುಲೈ ಟೈಮಲ್ಲಿ ಗೊಬ್ಬರ ಕೊಡೋದ್ರಿಂದ ಬ್ಯಾಕ್ ಟು ಬ್ಯಾಕ್ ಮಳೆ ಬರೋದ್ರಿಂದ ಗಿಡಗಳು ಚೆನ್ನಾಗಿ ಗ್ರೌತ್ ಆಗುತ್ತೆ ಸ್ನೇಹಿತರೆ. ಆಮೇಲೆ ಸ್ನೇಹಿತರೆ, ನಾವು ಅಡಿಕೆ ತೋಟಕ್ಕೆ ಗೊಬ್ಬರ ಕೊಡೋಕ್ಕಿಂತ ಮುಂಚೆ ಫಸ್ಟು ಬಂದ್ಬಿಟ್ಟು ಇಲ್ಲಿ ಏನೆಲ್ಲ ಬುಡದ ಅಡಿಕೆ ಗಿಡದ ಬುಡದ ಸುತ್ತ ಯಾವ್ಯಾವ್ದು ಏನೆಲ್ಲ ಸತ್ಯಗಳಿರುತ್ತೆ ಅದನ್ನು ಕ್ಲೀನ್ ಮಾಡ್ಕೊಂಡು ಆನಂತರ ಗೊಬ್ಬರ ಕೊಡೋದ್ರಿಂದ ಗೆಡ್ಡೆಗಳು ದಪ್ಪ ಆಗುತ್ತೆ. ಅಲ್ಲಿ ಯಾವ ರೀತಿ ಗೊಬ್ಬರನ ಉತ್ಪಾದನೆ ಗಿಡಗಳು ತಗೋಬೇಕು ಅದನ್ನ ನೀಟಾಗಿ ತಗೊಳುತ್ತೆ. ಅಕ್ಕಪಕ್ಕದಲ್ಲಿ ಸೆತ್ತೆ ಇದ್ದರೆ ಅದೇ ಅರ್ಧಕ್ಕರ್ಧ ಕುಡ್ಕೊಳ್ಳುತ್ತೆ. ಅದರಿಂದ ಸೆತ್ತೆನೂ ಜಾಸ್ತಿ ಆಗುತ್ತೆ, ಇದಾಗುತ್ತೆ. ದಯವಿಟ್ಟು ಯಾರು ರೌಂಡಪ್ ಅಂತೂ ಹೊಡೆಯೋಕೆ ಹೋಗ್ಬೇಡಿ ಸ್ನೇಹಿತರೆ. ಈ ರೀತಿ ಐತೆ ನೋಡಿ, ಇದು ಇನ್ನೂ ಎತ್ತರ ಬಂದರೂ ಕೂಡ ನಾವು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ. ಬ್ರಷ್ ಕಟ್ರಲ್ಲಿ ಹೊಡ್ಕೋದ್ರೆ ಒಂದು 2-3 ಸಾವಿರ ರೂಪಾಯಿ ಅಮೌಂಟ್ ಆದರೆ, ಪೆಟ್ರೋಲ್ ಆದರೆ ಮುಗ್ದೋಗುತ್ತೆ. ಇಲ್ಲಿ ನೋಡಿ, ನಾವು ಗೊಬ್ಬರನ ಆಲ್ರೆಡಿ ಗುಡ್ಡೆ ಹಾಕಿದ್ದೀವಿ ದನಿನ ಗೊಬ್ಬರದ್ದು. ಈಗ ಯಾಕೆ ಅಂತಂದರೆ ಈ ಗೊಬ್ಬರ ಏನು ಮಣ್ಣು ಮಣ್ಣಂಗೆ ಕಾಣಿಸ್ತಾ ಇರ್ಬೋದು. ಯಾಕೆ ಅಂತಂದರೆ 2 ವರ್ಷದ ಮೇಲಾಗಿತ್ತಿದ್ದು ಗೊಬ್ಬರ ಹಾಕೇ ಇರಲಿಲ್ಲ. ಇವಾಗ ಹಾಕಬೇಕು ಅಂತ ಗುಡ್ಡೆ ಹಾಕ್ಸಿದ್ದೀವಿ. ಅದರಿಂದ ಆ ರೀತಿ ಅದೇ ಆ ಸಾರಾಂಶ ಅದರಲ್ಲಿ ಇದ್ದೇ ಇರುತ್ತೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಾನು ಸುಮಾರು ಹೆಚ್ಚು ಕಮ್ಮಿ ಒಂದು 2-3 ತಿಂಗಳಾಗಿತ್ತು ವೀಡಿಯೋ ಮಾಡಿ. ಅದರಿಂದ ಸ್ವಲ್ಪ ಮಾಹಿತಿ ಬಗ್ಗೆ ಸ್ವಲ್ಪ ಕೊರತೆ ಇದೆ. ಅದರಿಂದ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.